ಅಜ್ಜಿಯ ಕಾಲದಲ್ಲಿ ತಯಾರಿಸುತ್ತಿದ್ದ ನವಧಾನ್ಯ'ಭರಿತ ಆಹಾರಗಳು. ನವಧಾನ್ಯಗಳು ಯಾವುವು? ನವಧಾನ್ಯಗಳು ಎಂದರೆ ಒಂಬತ್ತು ಬಗೆಯ ಧಾನ್ಯಗಳು. ಅವುಗಳೆಂದರೆ ಗೋಧಿ, ಅಕ್ಕಿ, ಹೆಸರುಕಾಳು, ಉದ್ದಿನಕಾಳು, ಕಡಲೆಕಾಳು, ತೊಗರಿಬೇಳೆ, ಅವರೆಕಾಳು, ಹುರುಳಿಕಾಳು ಮತ್ತು ಎಳ್ಳು. ಇವುಗಳನ್ನು ಭಾರತೀಯ ಸಂಸ್ಕೃತಿಯಲ್ಲಿ ಪೂಜ್ಯವೆಂದು ಪರಿಗಣಿಸಲಾಗುತ್ತದೆ. ಪೂಜ್ಯ ಆಹಾರಗಳು. ಆರೋಗ್ಯವರ್ಧನೆ ಮತ್ತು ಆಧ್ಯಾತ್ಮಿಕ ಶಕ್ತಿಗೆ ಸಹಕಾರಿಯಾಗುವ ಈ ಧಾನ್ಯಗಳಿಂದ ನಮ್ಮ ಅಜ್ಜಮ್ಮಂದಿರು ವಿವಿಧ ಖಾದ್ಯಗಳನ್ನು ತಯಾರಿಸುತ್ತಿದ್ದರು. ಅವುಗಳೆಂದರೆ ನವಧಾನ್ಯ ಕಿಚಡಿ. ಹೆಸರುಕಾಳು, ತೊಗರಿಬೇಳೆ, ಜೋಳ, ನವಣೆ, ಹುರುಳಿ ಇತ್ಯಾದಿ ಧಾನ್ಯಗಳನ್ನು ಸೇರಿಸಿ ಕಡಿಮೆ ಎಣ್ಣೆಯಲ್ಲಿ ತಯಾರಿಸುವ ಕಿಚಡಿ. ಇದು ವ್ರತದ ದಿನಗಳಲ್ಲಿ ತಿನ್ನುವ ಆಹಾರವಾಗಿದೆ. ನವಧಾನ್ಯ ದೋಸೆ. ನವಧಾನ್ಯಗಳ ಮಿಶ್ರಣದಿಂದ ಮಾಡಲ್ಪಡುವ ದೋಸೆ. ಇದನ್ನು ಬೆಳಗ್ಗೆ ಉಪಾಹಾರವಾಗಿ ಸೇವಿಸಲಾಗುತ್ತಿತ್ತು. ಹೊಟ್ಟೆಗೆ ತೂಕವಿಲ್ಲದೆ ದೀರ್ಘಕಾಲ ತೃಪ್ತಿ ನೀಡುತ್ತಿತ್ತು. ದಿನವಿಡೀ ಮನೆಯ ಹೊರಗೆ ಕೆಲಸ ಮಾಡಲು ಅವರಿಗೆ ಸಹಾಯವಾಗುತ್ತಿತ್ತು. ನವಧಾನ್ಯ ಉಪ್ಪಿಟ್ಟು. ಉಪ್ಪಿಟ್ಟಿನಲ್ಲಿ ರವೆ ಬದಲು ಮಿಶ್ರ ಧಾನ್ಯಗಳ ಪುಡಿ ಬಳಸಿದರೆ ಅದು ಹೆಚ್ಚು ಪೋಷಕಾಂಶಗಳನ್ನು ನೀಡುತ್ತದೆ ಎನ್ನುವುದು ಆಗಿನಿಂದಲೂ ಜನರಿಗೆ ತಿಳಿದಿದೆ. ನವಧಾನ್ಯ ಲಡ್ಡು. ಹುರಿದ ನವಧಾನ್ಯ ಪುಡಿಗಳೊಂದಿಗೆ ಬೆಲ್ಲ, ತುಪ್ಪ ಮತ್ತು ಒಣಕಾಯಿಗಳ ಮಿಶ್ರಣದಿಂದ ಲಡ್ಡು ಮಾಡಲಾಗುತ್ತಿತ್ತು. ಇದನ್ನು ಮಕ್ಕಳಿಗೆ ಶಕ್ತಿಯ ಆಹಾರವಾಗಿ ಕೂಡ ನೀಡುತ್ತಿದ್ದರು. ನವಧಾನ್ಯ ಪಾಯಸ. ದಕ್ಷಿಣ ಕರ್ನಾಟಕದಲ್ಲಿ ಹಬ್ಬದ ದಿನಗಳಲ್ಲಿ ನವಧಾನ್ಯಗಳನ್ನು ಬೇಯಿಸಿ ಬೆಲ್ಲ, ತೆಂಗಿನ ಹಾಲಿನಲ್ಲಿ ಪಾಯಸ ಮಾಡಲಾಗುತ್ತಿತ್ತು. ಇದು ದೇವಾಲಯಗಳಲ್ಲಿ ಪ್ರಸಾದವನ್ನಾಗಿ ಕೊಡುವ ಸಂಪ್ರದಾಯವೂ ಇತ್ತು. ಈಗಲೂ ಕೆಲವು ಕಡೆ ಇದೆ. ನವಧಾನ್ಯ ಚಟ್ನಿ ಪುಡಿ. ಜೋಳ, ಸಜ್ಜೆ, ಕಡಲೆ, ಹುರುಳಿಗೆ, ಉದ್ದಿನಬೇಳೆ ಇತ್ಯಾದಿಗಳನ್ನು ಹುರಿದು ಪುಡಿ ಮಾಡಿ ಚಟ್ನಿ ಪುಡಿ ಮಾಡಲಾಗುತ್ತಿತ್ತು. ಇದನ್ನು ದೀರ್ಘಕಾಲ ಶೇಖರಿಸಿ ಕೂಡ ಇಡಬಹುದು. ನವಧಾನ್ಯ ಪುಳಿಯೋಗರೆ. ಹುಣಸೆ ಹುಳಿ ಹಾಕಿದ ಅನ್ನಕ್ಕೆ ಬೆಲ್ಲ ಮತ್ತು ನವಧಾನ್ಯಗಳ ತುರಿಯೊಂದಿಗೆ ತಯಾರಿಸಿದ ವಿಭಿನ್ನ ರುಚಿಯ ಅನ್ನ. ಇದನ್ನು ಕೆಲವೆಡೆ ದೇವಸ್ಥಾನದ ಪ್ರಸಾದ ತಯಾರಿಸುತ್ತಾರೆ.